ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ನಡೆಸ್ತಕ್ಕಂಥ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾದರಿ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ನಾವು ವಿಜ್ಞಾನದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇ ಹೆಡ್ಡಿಂಗು, ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ವ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯಗಳನ್ನು ನೀಡಲಾಗಿದೆ. ಅದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮ ಮತ್ತು ಪೂರ್ಣ ಉತ್ತರವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಕೃತಕ ಉಪಗ್ರಹಗಳ ಒಂದು ಪ್ರಾಯೋಗಿಕ ಅನ್ವಯ, ಆರ್ಟಿಫಿಷಿಯಲ್ ಸ್ಯಾಟಲೈಟ್ಸ್ ಅಂತ ಏನು ಸ್ಯಾಟಲೈಟ್ಸ್ ಬಿಡ್ತಾರಲ್ಲ ಅದ್ರ ಉಪಯೋಗ ಏನು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಇಲ್ಲಿ ಹವಾಮಾನ ಮುನ್ಸೂಚನೆ ಅಂತ, ಸಿ, ಆಪ್ಷನ್ ಸಿ. ನೋಡಿ, ಇಲ್ಲಿ ಈ ರೀತಿ ಬರೀಬೇಕು, ಪ್ಲಸ್ ಉತ್ತರನೂ ಸಹ ಬರಿಬೇಕಾಗಿದೆ. ಎರಡನೇದು, ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸ್ತಾರೆ ಏಕೆ? ಸ್ಪೈಕ್ಸ್ ಇರ್ತಕ್ಕಂಥ ಬೂಟುಗಳನ್ನು ಹಾಕೊಳ್ತಾರೆ ಯಾಕೆ ಅಂತಂದರೆ ಗ್ರಿಪ್ ಸಿಗಲಿ ಅಂತ, ಬೀಳಬಾರ್ದು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಮತ್ತೆ ಆಪ್ಷನ್ ಸಿ, ಘರ್ಷಣೆ ಹೆಚ್ಚಾಗುತ್ತದೆ ಮತ್ತು ನೆಲದ ಮೇಲೆ ಉತ್ತಮ ಹಿಡಿತ ಸಿಗುತ್ತೆ ಅಂತ. ಇನ್ನು ಮೂರನೇ ಪ್ರಶ್ನೆ, ವಿದ್ಯಾರ್ಥಿ ಒಬ್ಬ ವಿವಿಧ ಕಂಪನದ ವ್ಯಾಪ್ತಿ ಹೊಂದಿರುವ ಕೆಳಗೆ ನೀಡಿರುವ ಉಪಕರಣಗಳ ಶಬ್ದವನ್ನು ಆಲಿಸುತ್ತಿದ್ದಾನೆ ಅಂತ. ವಿದ್ಯಾರ್ಥಿ ಸರಿಯಾಗಿ ಕೇಳ ಕೇಳಿಸ್ತಾ ಇರ್ತಕ್ಕಂಥ ಶಬ್ದ ಮಾಡ್ತಕ್ಕಂಥ ಉಪಕರಣ ಅಂತ. ನೋಡಿ, ನಮ್ಮ ಕಿವಿ ಯಾವ ಶಬ್ದವನ್ನು ಕೇಳಿಸ್ಕೊಳ್ಳುತ್ತೆ ಅಂದರೆ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಡ್ಸ್ ಇರಬೇಕು. ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಹರ್ಡ್ಸ್ ಕಂಪನ ಉಂಟು ಮಾಡಬೇಕು, ಅಂಥ ಶಬ್ದಗಳನ್ನು ಮಾತ್ರ ಕೇಳಿಸ್ಕೊಳ್ಳುತ್ತೆ ಒಂದು ಸೆಕೆಂಡ್ನಲ್ಲಿ. ಸೊ ಹಾಗಾಗಿ ಇಲ್ಲಿ ನಾವೇನು ಮಾಡಬೇಕು, ಮೊದಲನೇದು ನೂರನ್ನು ಹತ್ತರಿಂದ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಹತ್ತು ಬರುತ್ತೆ. ಅಂದರೆ ನೋಡಿ, ಇದ್ರೊಳಗೆ ಇರಬೇಕದು. ಸೊ ಇದು ಹತ್ತು ಬರುತ್ತೆ. ಸೊ ಹಂಗಾಗಿ ಇದು ಬರಲ್ಲ, ಪಿ ಬರಲ್ಲ. ನೆಕ್ಸ್ಟ್ ಇನ್ನೂರು ಡಿವೈಡೆಡ್ ಬೈ ಐದು, ಅಲ್ಲಿಗೆ ಐದು ನಾಲ್ಕಲೆ ಅಂದರೆ ನಲವತ್ತು ಬರುತ್ತೆ ನೋಡಿ. ಸೊ ಹಾಗಾಗಿ ಇದು ತೊಗೋಬೋದು, ಪಿ ಪಿ ತೊಗೋಬೋದು. ಇನ್ನು ಉಳಿದವು ನೋಡ್ರಿ, ಇದು ನೂರು ಡಿವೈಡೆಡ್ ಬೈ ಇಪ್ಪತ್ತಿದೆ ಮೂರನೇದು, ಇದು ಮತ್ತು ಎರಡು ಐದು ಐದು ಆಗುತ್ತೆ. ಇನ್ನು ಇದು ಬರಲ್ಲ, ಹತ್ತು ಬರುತ್ತೆ. ಹಾಗಾಗಿ ಸರಿಯಾದಂಥ ಉತ್ತರ ನಲವತ್ತು ಬರ್ತಕ್ಕಂಥದ್ದು ಯಾವುದು? ಕ್ಯೂ. ಹಾಗಾಗಿ ಸರಿಯಾದಂಥ ಉತ್ತರ ಕ್ಯೂ. ನೋಡಿ, ಇಲ್ಲೇ ಬರೆದ್ಬಿಟ್ಟಿದ್ದೀನಿ ಕ್ಯೂ ಅಂತ. ಅದು ಎಷ್ಟನೇದು? Q B. ನಾಲ್ಕನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವ ಸೌರಮಂಡಲದ ನಾಲ್ಕು ಗ್ರಹಗಳನ್ನು ಗಮನಿಸಿ. ಮೊದಲನೇದು ಸೌರಮಂಡಲದ ಕೆಂಪು ಗ್ರಹ. ಯಾವುದು ಸೌರಮಂಡಲದ ಕೆಂಪು ಗ್ರಹ? ಮಂಗಳ ಅಲ್ವಾ? ಸೌರಮಂಗಳ ಸೌರಗ್ರಹದ ಕೆಂಪು ಗ್ರಹ ಅಂತ ಕರಿತೀವಿ. ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದು? ಗುರುಗ್ರಹ. ನೋಡಿ, ಇವೆಲ್ಲ ತಿಳ್ಕೊಂಡಿರ್ಬೇಕು ನೀವು. ಗುರು. ಭ್ರಮಣೆಯ ಕಕ್ಷವು ಅತಿ ಹೆಚ್ಚು ಬಾಗಿರ್ತಕ್ಕಂಥ ಗ್ರಹ ಯಾವುದು? ಯುರೇನಸ್. ಇನ್ನು ಸುಂದರವಾದ ಉಂಗುರವನ್ನು ಹೊಂದಿರತಕ್ಕಂಥ ಗ್ರಹ ಯಾವುದು? ಶನಿ.
ಸೊ ಇದರಲ್ಲಿ ಯಾವುದು ಗುಂಪಿಗೆ ಸೇರಲ್ಲ ಮತ್ತು ಕಾರಣ ಏನು ಅಂತ ಕೊಟ್ಟಿದ್ದಾರೆ. ಯಾವ್ದು ಗುಂಪಿಗೆ ಸೇರಲ್ಲ ಅಂತಂದರೆ ಈ ನಾಲ್ಕರಲ್ಲಿ ಈ ಮೂರು ಒಂದು ಗುಂಪಾಗ್ತವೆ, ಇದು ಸೇರಲ್ಲ. ಯಾಕೆ ಅಂತಂದರೆ ಇವನ್ನ ಹೊರಗ್ರಹಗಳು ಅಂತ ಕರೀತಾರೆ, ಇದನ್ನು ಹೊರ ಒಳಗ್ರಹ ಅಂತ ಕರೀತಾರೆ ಮಂಗಳ, ಹೌದಾ? ಹಾಗಾಗಿ ಏಕೆಂದರೆ ಇದು ಒಳಗ್ರಹಕ್ಕೆ ಒಂದು ಉದಾಹರಣೆಯಾಗಿದೆ ಅನ್ನೋದು ಸರಿ ಉತ್ತರ. ಎ ಸರಿ ಉತ್ತರ, ಆಪ್ಷನ್ ಎ. ಸೊ ಉತ್ತರನ ಬರೆದ್ಬಿಡೋಣ, ಏಕೆಂದರೆ ಇದು ಒಳಗ್ರಹಕ್ಕೆ ಒಂದು ಉದಾಹರಣೆಯಾಗಿದೆ. ಯಾವುದು? ಮಂಗಳ ಗ್ರಹ. ಇನ್ನು ಐದನೇ ಪ್ರಶ್ನೆ, ವ್ಯಕ್ತಿಯೊಬ್ಬನಿಗೆ ಸಂಜೆ ಹೊತ್ತಿನ ಮಂದ ಬೆಳಕಿನಲ್ಲಿ ಬಣ್ಣಗಳನ್ನು ಸ್ಪಷ್ಟವಾಗಿ ಗುರುತಿಸಲು ಸಾಧ್ಯ ಆಗ್ತಾ ಇಲ್ಲ, ಏಕೆಂದರೆ ಅಂತ. ನೋಡಿ, ಶಂಕುಕೋಶಗಳು ಇದ್ದ ಜಾಸ್ತಿ ಇದ್ದಂಥವು ಬೆಳಕಿನಲ್ಲಿ ಸರಿಯಾಗಿ ಸ್ಪಂದಿಸ್ತವೆ, ಕಂಬಿಕೋಶ ಇದ್ದರೆ ರಾತ್ರಿ ಸ್ಪಂದಿಸ್ತವೆ. ಹಾಗಾಗಿ ಕತ್ಲಾದಾಗ ಶಂಕುಕೋಶಗಳು ಸರಿಯಾಗಿ ಸ್ಪಂದಿಸಲ್ಲ ಅನ್ನೋದು ಸರಿ ಉತ್ತರ ಇದಕ್ಕೆ, ಬಿ. ಆರನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ಶಾಲಾ ಪ್ರಯೋಗಾಲಯದಲ್ಲಿ ಕೆಳಗಿನ ವಸ್ತುಗಳನ್ನು ಬಳಸಿ ಪ್ರಯೋಗ ಮಾಡ್ತಾ ಇದ್ದಾನೆ. ಪರಸ್ಪರ ವರ್ತಿಸಿದಾಗ ಪಾಪ್ ಶಬ್ದದೊಂದಿಗೆ ಉರಿಯುವ ಅನಿಲ ಬಿಡುಗಡೆ ಮಾಡುವ ರಾಸಾಯನಿಕಗಳ ಜೋಡಿ ಅಂತ ಕೇಳಿದ್ದಾರೆ. ಪಾಪ್ ಅನ್ನೋ ಶಬ್ದ ಯಾವಾಗ ಬರುತ್ತೆ ಅಂದರೆ ಹೈಡ್ರೋಜನ್ ರಿಲೀಸ್ ಆದಾಗ ಬರುತ್ತೆ. ಹೈಡ್ರೋಜನ್ ರಿಲೀಸ್ ಆಗ್ತಕ್ಕಂಥದ್ದು ಯಾವಾಗ ಹೈಡ್ರೋಜನ್ ಇರಬೇಕಲ್ಲಿ ನೋಡಿ, ಇದರಲ್ಲಿ ಹೈಡ್ರೋಜನ್ನೇ ಇಲ್ಲ. ಸೊ ಹೈಡ್ರೋಜನ್ ರಿಲೀಸ್ ಆಗೋದು ಯಾವುದು? ಸೋಡಿಯಂ ಹೈಡ್ರಾಕ್ಸೈಡಲ್ಲಿ ಎನ್ ಎ ಒ ಎಚ್. ಇದರಲ್ಲೇನಿದೆ ಎನ್ ಎ ಒ ಎಚ್ ಮತ್ತು ಎ ಎಲ್, ಇಲ್ಲಿ ಹೈಡ್ರೋಜನ್ ರಿಲೀಸ್ ಆಗುತ್ತೆ. ಸೊ ಹಾಗಾಗಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಅಲ್ಯೂಮಿನಿಯಂ. ಇನ್ನು ಏಳನೇ ಪ್ರಶ್ನೆ, ಸಂಶ್ಲೇಷಿತ ಎಳೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀಡಿರುವ ಹರಿವು ನಕ್ಷೆಯನ್ನು ಗಮನಿಸಿ. ಇದು ಪಿ ಅಂತೆ, ಅದಕ್ಕೆ ಕ್ಯೂ ಕೂಡಿದ್ರೆ ಬೆಡ್ಶೀಟ್ ಆಗುತ್ತಂತೆ, ಆರ್ ಕೂಡಿದ್ರೆ ಕಾರ್ಪೆಟ್ ಆಗುತ್ತಂತೆ, ಯಾವುವು ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ರೇಯಾನನ್ನು ಸೇರಿಸ್ತಾರೆ, ರೇಯಾನನ್ನು ಸೇರಿಸ್ತಾರೆ. ಇಲ್ಲಿ ಹತ್ತಿ ಮಿಕ್ಸ್ ಮಾಡಿದ್ರೆ ಅದು ಬೆಡ್ಶೀಟ್ ಆಗುತ್ತೆ, ಅದೇ ಉಣ್ಣೆ ಮಿಕ್ಸ್ ಮಾಡಿದ್ರೆ ಕಾರ್ಪೆಟ್ ಆಗುತ್ತೆ. ಸೊ ಹಾಗಾಗಿ ರೇಯಾನು ಹತ್ತಿ ಉಣ್ಣೆ ಅಂತದ್ದು ಎಲ್ಲಿದೆ ನೋಡಿ, ಡಿ, ಆಪ್ಷನ್ ಡಿ ಸರಿಯಾದಂಥ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಇವುಗಳಲ್ಲಿ ರಸ್ತೆಯ ಮೇಲ್ಮೈ ನಿರ್ಮಾಣಕ್ಕೆ ಬಳಸ್ತಕ್ಕಂಥ ಪೆಟ್ರೋಲಿಯಂ ಘಟಕ ಯಾವುದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಬಿಟುಮಿನ್ ಅನ್ನೋದಾಗಿದೆ, ಆಪ್ಷನ್ ಎ ಬಿಟುಮಿನ್. ಇನ್ನು ಒಂಬತ್ತನೇ ಪ್ರಶ್ನೆ, ಇಲ್ಲಿ ನೀಡಿರುವ ಪರೀಕ್ಷಕದ ಎಮ್ ಎನ್ ವಿದ್ಯುದಾಗ್ರಗಳನ್ನು, ವಿದ್ಯುದಾಗ್ರ ಅಂತಂದರೆ ಪಾಸಿಟಿವ್ ಮತ್ತು ನೆಗೆಟಿವ್ ಅಂತೇಳಿ, ಪಿ ಕ್ಯೂ ಆರ್ ಎಸ್ ಎಂಬ ನಾಲ್ಕು ದ್ರಾವಣಗಳಲ್ಲಿ ಮುಳುಗಿಸಿ ಪರೀಕ್ಷಿಸಿದೆ. ಆರ್ ದ್ರಾವಣದಲ್ಲಿ ಬಲ್ಬು ಬೆಳಗ್ತಿಲ್ಲ, ಆರ್ ಅನ್ನೋ ದ್ರಾವಣ ಇದೆಯಂತೆ, ಅದರಲ್ಲಿ ಬಲ್ಪು ಆನ್ ಆಗಿಲ್ಲಂತೆ, ಇದು ಆನ್ ಆಗಿಲ್ಲ. ಸೊ ಹಾಗಾದರೆ ಆ ದ್ರಾವಣ ಯಾವುದು ಅಂತ, ನಲ್ಲಿ ನೀರು ಉಪ್ಪು, ನಲ್ಲಿ ನೀರು ಉಪ್ಪು ಇದ್ದರೆ ಕರೆಂಟ್ ಅದ್ರ ಮೂಲಕ ಕಂಡಕ್ಟ್ ಆಗುತ್ತೆ. ಇನ್ನು ಅಸವಿತ ನೀರು ಮತ್ತು ನಿಂಬೆ ರಸ, ನಿಂಬೆ ರಸದ ಮೂಲಕನೂ ಸಹ ಕರೆಂಟು ಕಂಡಕ್ಟ್ ಆಗುತ್ತೆ. ಅಸವಿತ ನೀರು ಮತ್ತು ಸಕ್ಕರೆ, ಸಕ್ಕರೆ ಇದೆಯಲ್ಲ ಅದು ಅವಾಹಕ, ಅದು ಆ ದ್ರಾವಣ ಅವಾಹಕ ಅದು, ಹಾಗಾಗಿ ಅದ್ರ ಮೂಲಕ ಕರೆಂಟ್ ಹರಿಯಲ್ಲ. ಇನ್ನು ವಿನೆಗರ್ ಮೂಲಕನೂ ಸಹ ಕರೆಂಟ್ ಹರಿಯುತ್ತೆ. ಸೊ ಹಾಗಾಗಿ ಸರಿ ಉತ್ತರ ಆಪ್ಷನ್ ಸಿ, ಅಸವಿತ ನೀರು ಮತ್ತು ಸಕ್ಕರೆ ಮೂಲಕ ಕರೆಂಟ್ ಹರಿಯಲ್ಲ, ಹಾಗಾಗಿ ಬಲ್ಬ್ ಆನ್ ಆಗೋದಿಲ್ಲ. ಹತ್ತನೇ ಪ್ರಶ್ನೆ, ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಯವರೆಗಿನ ಬದಲಾವಣೆಗಳನ್ನು ಈಗಂತಾರೆ ಅಂತ, ಇದನ್ನು ರೂಪ ಪರಿವರ್ತನೆ ಅಂತ ಕರೀತಾರೆ, ಡಿ.
ಹನ್ನೊಂದನೇ ಪ್ರಶ್ನೆ, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರ್ತಕ್ಕಂಥ ಸಸ್ಯಗಳು ಮತ್ತು ಪ್ರಭೇದಗಳು, ಇವನ್ನ ಸ್ಥಳೀಯ ಪ್ರಭೇದ, ಸ್ಥಳೀಯ ಅಂದರೆ ಅಲ್ಲಿ ಮಾತ್ರ ಕಂಡುಬರ್ತಕ್ಕಂಥವು ಅನ್ನೋದಾಗಿದೆ. ಆಪ್ಷನ್ ಬಿ ಸ್ಥಳೀಯ ಪ್ರಭೇದಗಳು. ಹನ್ನೆರಡನೇ ಪ್ರಶ್ನೆ, ರೈತರಲ್ಲಿ ಸಾವಯವ ಗೊಬ್ಬರಗಳ ಬಳಕೆಯನ್ನು ಉತ್ತೇಜಿಸಬೇಕು, ಏಕೆಂದರೆ ಇದರಿಂದ ಸಾವಯವ ಗೊಬ್ಬರದಿಂದ ಏನಾಗುತ್ತೆ ಅಂತ ಕೊಟ್ಟಿದ್ದಾರೆ. ಸಾವಯವ ಗೊಬ್ಬರ ಏನು ಮಾಡುತ್ತೆ? ನೀರನ್ನು ಹಿಡಿದಿರೋ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಆಪ್ಷನ್ ಡಿ ಇದರಲ್ಲಿ. ಹನ್ನೆರಡು ಹದಿಮೂರನೇ ಪ್ರಶ್ನೆ, ಮೀಸಲು ಜೀವಗೋಳದ ವೈಶಿಷ್ಟ್ಯ ಅಂದರೆ ಅಂತ ಕೊಟ್ಟಿದ್ದಾರೆ. ಮೀಸಲು ಜೀವಗೋಳದ ವೈಶಿಷ್ಟ್ಯ ಏನು ಅಂತಂದರೆ ಅಲ್ಲಿರ್ತಕ್ಕಂಥ ಜೀವಿಗಳ ವೈವಿಧ್ಯತೆಯನ್ನು ರಕ್ಷಣೆ ಮಾಡುತ್ತೆ ಮತ್ತು ಅಲ್ಲಿನ ಸಂಸ್ಕೃತಿಯನ್ನು ಸಹ ನಿರ್ವಹಣೆ ಮಾಡ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ. ಹದಿನಾಲ್ಕನೇ ಪ್ರಶ್ನೆ, ಈಗ ರೆಫ್ರಿಜರೇಟರ್ಗಳಲ್ಲಿ ಸಿ ಎಫ್ ಸಿಗಳ ಬಳಕೆಯನ್ನು ನಿಷೇಧಿಸಲಾಗಿದೆ ಏಕೆಂದರೆ ಇದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ, ಇದು ಓಝೋನ್ ಪದರಕ್ಕೆ ಹಾನಿ ಉಂಟು ಮಾಡುತ್ತೆ ಕ್ಲೋರೋಫ್ಲೋರೋಕಾರ್ಬನ್, ಹಾಗಾಗಿ ಇದನ್ನು ನಿಷೇಧ ಮಾಡಲಾಗಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರ ಹದಿನಾಲ್ಕಕ್ಕೆ. ಹದಿನೈದನೇ ಪ್ರಶ್ನೆ, ಗುಡ್ಡಗಾಡು ಪ್ರದೇಶದಲ್ಲಿನ ರೈತನೊಬ್ಬನ ಕಾಫಿ ತೋಟವನ್ನು ವೀಕ್ಷಿಸಿದ ಕೃಷಿ ಅಧಿಕಾರಿ ತುಂತುರು ನೀರಾವರಿ ವಿಧಾನವನ್ನು ಅಳವಡಿಸಿಕೊಳ್ಳಲು ಸೂಚಿಸ್ತಾರೆ, ಏಕೆಂದರೆ ತುಂತುರು ನೀರಾವರಿ ಯಾವಾಗ ಯೂಸ್ ಮಾಡ್ತಾರೆ ಅಂದರೆ ಭೂಮಿ ಅಸಮ ಇರಬೇಕು ಮತ್ತು ನೀರು ಆ್ಯಸ್ ಯೂಶುವಲ್ ಕಡಿಮೆ ಇರಬೇಕು. ಸೊ ಹಾಗಾಗಿ ಸರಿ ಉತ್ತರ ಬಿ, ಭೂಮಿ ಅಸಮವಾಗಿದೆ ಮತ್ತು ನೀರಿನ ಲಭ್ಯತೆ. ಕಾಫಿ ಟೀ ಬಳಸಲಿಕ್ಕೆ, ಕಾಫಿ ಮತ್ತು ಟೀ ಬೆಳೀಲಿಕ್ಕೆ ನೀವು ಕಾಫಿ ತೋಟ ಅಥವಾ ಟೀ ತೋಟ ನೋಡಿದ್ರೆ ಅದು ಏನು ಇಳಿಜಾರು ಪ್ರದೇಶದಲ್ಲಿರುತ್ತೆ, ಹಾಗಾಗಿ ಅಸಮವಾಗಿರುತ್ತೆ. ಅದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ. ಹದಿನಾರನೇ ಪ್ರಶ್ನೆ, ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಹರಿವು ನಕ್ಷೆಯನ್ನು ಗಮನಿಸಿ. ತಂದೆ ತಾಯಿ ಮತ್ತು ಮಗು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಇಪ್ಪತ್ತೆರಡು ಜೊತೆ ಕ್ರೋಮೋಸೋಮ್ ಕಾಮನ್ ಇರ್ತವೆ. ಇನ್ನು ಒಂದು ಜೊತೆ ಏನಿದೆ ಅದು ಲಿಂಗವನ್ನು ನಿರ್ಧಾರ ಆಗ್ತಕ್ಕಂಥದ್ದು ಅಂತ. ಇದರಲ್ಲಿ ತಂದೆ ಮತ್ತು ತಾಯಿಯಿಂದ ಬಂದಾಗ ಆ ಮಗು ಏನು ಅಂತ ಗೊತ್ತಾಗತ್ತೆ. ಈಗ ಗಂಡು ಅಥವಾ ತಂದೆ ಅಂದರೆ ಅದರಲ್ಲಿ ಇರ್ತಕ್ಕಂಥ ಕ್ರೋಮೋಸೋಮ್ ಯಾವುವು ಅಂತಂದರೆ ಎಕ್ಸ್ ವೈ ಅನ್ನೋ ಕ್ರೋಮೋಸೋಮ್ ಇರುತ್ತೆ, ಅದು ಲಿಂಗ ನಿರ್ಧಾರ ಆಗ್ತಕ್ಕಂಥ ಕ್ರೋಮೋಸೋಮ್. ಇನ್ನು ತಾಯಿಯಲ್ಲಿ ಯಾವ ಕ್ರೋಮೋಸೋಮ್ ಇರುತ್ತೆ ಅಂದರೆ ವೈ ವೈ ಅನ್ನೋ ಕ್ರೋಮೋಸೋಮ್ ಇರುತ್ತೆ. ಹಾಗಾಗಿ ಇಲ್ಲಿ ತಂದೆಯಿಂದ ನೋಡಿ ಎಕ್ಸ್ ಕ್ರೋಮೋಸೋಮ್ ಬಂತು, ತಾಯಿಯಿಂದ ಬರೋದು ಒಂದೇ, ಯಾವುದು? Y chromosome. X Y X Y ಅಂದರೆ ಏನು? ಗಂಡು. ಅದೇ ತಂದೆಯಿಂದ ಎಕ್ಸ್ ಕ್ರೋಮೋಸೋಮ್ ಅಥವಾ ವೈ ಕ್ರೋಮೋಸೋಮ್ ಬಂತು ಅಂದ್ಕೊಳ್ಳಿ, ತಾಯಿಯಿಂದ ಬರೋದು ಒಂದೇ ಸಾಧ್ಯ, ಯಾವುದು? ವೈ. ಸೊ ವೈ ವೈ ಅಂತಂದರೆ ಮತ್ತೆ ಹೆಣ್ಣಾಗುತ್ತೆ. ಸೊ ಹಂಗಾಗಿ ಇಲ್ಲಿ ಎಕ್ಸ್ ವೈ ಅಂತಂದರೆ ಯಾವುದು? ಒಂದು ಗಂಡು, ಹೌದಾ? ತಂದೆಯಿಂದ ತಾಯಿಯಿಂದ ಬರ್ಲಿಕ್ಕೆ ಸಾಧ್ಯ ಇರೋದೇನು? ವೈ ಮಾತ್ರ. ತಂದೆಯಿಂದ ಎಕ್ಸ್ ಮತ್ತು ವೈ ಎರಡೂ ಬರೋಕ್ಕೆ ಸಾಧ್ಯ ಇದೆ. ಹಾಗಾಗಿ ಇಲ್ಲಿ ಡಿ ಆಪ್ಷನ್ ಸರಿ, ಡಿ ಸರಿ, ಎಕ್ಸ್ ಕಮ ವೈ ಮತ್ತು ಗಂಡು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಗದ್ದಲ ಮತ್ತು ಸಂಗೀತಗಳಿಗಿರ್ತಕ್ಕಂಥ ವ್ಯತ್ಯಾಸಗಳೇನು ಅಂತ ಕೊಟ್ಟಿದ್ದಾರೆ.
ನೋಡಿ, ವಸ್ತುಗಳ ಕ್ರಮಬದ್ಧವಲ್ಲದ ಕಂಪನಗಳಿಂದ ಗದ್ದಲ ಉಂಟಾಗುತ್ತೆ, ಹೌದಾ? ಅಥವಾ ಹಿಂಗೆ ಹೇಳ್ಬೋದು, ವಸ್ತುಗಳ ಕ್ರಮಬದ್ಧವಲ್ಲದ ಕಂಪನಗಳಿಂದ ಉಂಟಾದ ಶಬ್ದವನ್ನೇ ಗದ್ದಲ ಅಂತ ಕರೀತಾರೆ. ಇನ್ನು ವಸ್ತುಗಳ ಕ್ರಮಬದ್ಧವಾದ ಕಂಪನಗಳಿಂದ ಸಂಗೀತ ಉಂಟಾಗುತ್ತೆ. ಸಂಗೀತ ಪಿಯಾನೋ, ಗಿಟಾರು, ಕೊಳಲು ಇತ್ಯಾದಿ ಸಂಗೀತ ವಾದ್ಯಗಳಿಂದ ಉತ್ಪತ್ತಿಯಾದರೆ ವಾಹನಗಳ ಹಾರ್ನು, ಪಟಾಕಿ ಸದ್ದು, ಯಂತ್ರಗಳು ಇತ್ಯಾದಿಗಳಿಂದ ಗದ್ದಲ ಉಂಟಾಗುತ್ತೆ ಅಂತ. ಇದು ಒಂದು ಮಾರ್ಕ್ಸ್ ಪ್ರಶ್ನೆ, ಬರೀ ಇಷ್ಟು ಬರೆದ್ರೆ ಸಾಕು, ನಾವು ಏನಿದೆಯಲ್ಲ ಇಷ್ಟೇ ಬರೆದ್ರೆ ಸಾಕಾಗತ್ತೆ. ಇನ್ನು ಹದಿನೆಂಟನೇ ಪ್ರಶ್ನೆ, ಪ್ಯಾರಾಮೀಸಿಯಂ ರಚನೆ ತೋರಿಸುವ ಚಿತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಚಿತ್ರ ಜಸ್ಟ್ ಬರೆದ್ರೆ ಸಾಕು ನಾವು, ಇದು ಒಂದು ಮಾರ್ಕ್ಸಿಗೆ ಇರೋದ್ರಿಂದ ಇಷ್ಟು ಬರೆದ್ರೆ ಸಾಕು. ನಾವು ಏನು ಇದರ ಭಾಗಗಳನ್ನು ಸಹ ಗುರುತು ಮಾಡೋ ಅವಶ್ಯಕತೆ ಇರೋದಿಲ್ಲ. ಹತ್ತೊಂಬತ್ತನೇ ಪ್ರಶ್ನೆ, ಅಂಡಜ ಮತ್ತು ಜರಾಯುಜ ಅಂತ ಕೊಟ್ಟಿದ್ದಾರೆ. ತುಂಬ ಸುಲಭವಾದ ಪ್ರಶ್ನೆ. ಮರಿಗಳಿಗೆ ಜನ್ಮ ನೀಡತಕ್ಕಂಥ ಪ್ರಾಣಿಗಳಿಗೆ ಜರಾಯುಜ ಅಂತ ಕರೀತಾರೆ. ಅದೇ ರೀತಿ ಮೊಟ್ಟೆಗಳನ್ನು ಇಡುವ ಪ್ರಾಣಿಗಳನ್ನು ಅಂಡಜ, ಅಂಡ ಅಂದರೆ ಮೊಟ್ಟೆ ಅಂತ, ಮೊಟ್ಟೆಗಳನ್ನು ಇಡುವ ಪ್ರಾಣಿಗಳನ್ನು ಏನು ಅಂಡಜ ಅಂತ, ಅಂಡಜ ಪ್ರಾಣಿಗಳು ಅಂತ ಕರೀತಾರೆ. ಇಪ್ಪತ್ತನೇ ಪ್ರಶ್ನೆ, ಕೆಳಗೆ ನೀಡಿರುವ ಸರಳ ವಿದ್ಯುತ್ ಮಂಡಳದಲ್ಲಿ ಎಕ್ಸ್ ಭಾಗವನ್ನು ಕ್ರಮವಾಗಿ, ಈ ಎಕ್ಸ್ ಭಾಗ ಇದು ಪೆನ್ಸಿಲ್ನ ಕಡ್ಡಿ, ಸಲ್ಫರು ಮತ್ತು ತಾಮ್ರದ ತಂತಿಗಳನ್ನು ಜೋಡಿಸಿ ಪರೀಕ್ಷೆ ಮಾಡಲಾಗಿದೆ ಅಂತ. ಯಾವ ಸಂದರ್ಭದಲ್ಲಿ ಬಲ್ಬ್ ಆನ್ ಆಗತ್ತೆ ಅಂತ ನೋಡಿ. ಪೆನ್ಸಿಲ್ನ ಕಡ್ಡಿ ಏನಿದೆ ಅದನ್ನು ಗ್ರಾಫೈಟ್ ಅಂತ ಕರೀತಾರೆ, ಹೌದಾ? ಗ್ರಾಫೈಟ್ ಅಂತ ಕರೀತಾರೆ. ಹಾಗಾಗಿ ಅದರ ಮೂಲಕನೂ ಸಹ ಕರೆಂಟ್ ಹರಿಯುತ್ತೆ. ನೆನ್ಪಿಟ್ಕೊಳ್ಳಿ, ಒಂದೇ ಒಂದು ಅಲೋಹ ತನ್ನ ಮೂಲಕ ಕರೆಂಟನ್ನು ಹರಿಲಿಕ್ಕೆ ಬಿಡುತ್ತೆ. ಅದು ಯಾವುದು ಅಂತಂದರೆ ಪೆನ್ಸಿಲ್ನ ಕಡ್ಡಿ. ಅದೇ ರೀತಿ ತಾಮ್ರದ ತಂತಿ, ಅದು ಲೋಹ, ಅದು ಲೋಹ ನಮಗೆ ಗೊತ್ತಿದೆ, ಅದು ವಾಹಕ, ಅದ್ರ ಮೂಲಕನೂ ಸಹ ಕರೆಂಟ್ ಹರಿಯುತ್ತೆ. ಹಾಗಾಗಿ ತಾಮ್ರದ ತಂತಿ. ಇಷ್ಟೇ ಆನ್ಸರ್ ಆನ್ಸರ್ ಬರೆದ್ಬಿಟ್ರೆ ಆಯಿತು. ತಾಮ್ರದ ತಂತಿ ಮತ್ತು ಪೆನ್ಸಿಲ್ ಕಡ್ಡಿ, ಇದ್ರ ಮೂಲಕ ಕರೆಂಟ್ ಹರಿಯುತ್ತೆ, ಆವಾಗ ಬಲ್ಬ್ ಆನ್ ಆಗುತ್ತೆ ಅಂತ. ಇನ್ನು ಮೂರನೇ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಅಂಕದ ಪ್ರಶ್ನೆ. ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಇರುತ್ತದೆ, ವಿವರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಎರಡು ಮೇಲ್ಮೈಗಳಿಗೆ ಸಂಬಂಧಿಸಿದಂತೆ ಜಾರು ಘರ್ಷಣೆ ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಇರುತ್ತೆ. ಏಕೆಂದರೆ ನಿಶ್ಚಲವಾಗಿರುವ ವಸ್ತುಗಿಂತ ಈಗಾಗಲೇ ಚಲನೆಯಲ್ಲಿರುವ ವಸ್ತುವನ್ನು ಸರಿಸುವುದು ಸುಲಭ, ಅಂದರೆ ದೂಕೋದು ಸುಲಭ ಅಂತ. ಬೇರೆ ರೀತಿಯಲ್ಲಿ ಹೇಳೋದಾದರೆ, ನಾವು ನಿಂತಿರುವ ಕಾರನ್ನು ತಳ್ಳುವುದಕ್ಕೆ ಈಗಾಗಲೇ ಚಲನೆಯಲ್ಲಿರುವ ಕಾರನ್ನು ತಳ್ಳುವುದಕ್ಕಿಂತ ಹೆಚ್ಚಿನ ಬಲದ ಅವಶ್ಯಕತೆ ಇದೆ. ಹಾಗಾಗಿ ಜಾರು ಘರ್ಷಣೆ ಏನಿದೆ ಅದು ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಅಂತ ಹೇಳ್ಬೋದು. ಅಥವಾ ಅದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಚಾಯ್ಸ್ ಮಾಡ್ಕೊಂಡು ತಗೊಂಡು ಅಪಕರ್ಷಕಗಳು ಘರ್ಷಣೆಯನ್ನು ಹೇಗೆ ಕಡಿಮೆ ಮಾಡ್ತಾ ಉದಾಹರಣೆಯೊಂದಿಗೆ ವಿವರಿಸಿ ಅಂತ. ಲೂಬ್ರಿಕೆಂಟ್ ಅಂತ, ಯಂತ್ರದ ಚಲಿಸುವ ಭಾಗಗಳ ನಡುವೆ ಅಪಕರ್ಷಕವನ್ನು ಅನ್ವಯಿಸಿದಾಗ ತೆಳುವಾದ ಪದರ ರೂಪುಗೊಳ್ಳುತ್ತೆ ಮತ್ತು ಚಲಿಸುವ ಮೇಲ್ಮೈಗಳು ನೇರವಾಗಿ ಪರಸ್ಪರ ಉಜ್ಜೋದಿಲ್ಲ, ಅದರ ನಡುವೆ ಈ ಅಪಕರ್ಷಕ ಇರುತ್ತೆ. ಈ ಅನಿಯತಗಳ ಪರಸ್ಪರ ಬಂಧನವನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಪ್ಪಿಸಲಾಗುತ್ತೆ ಮತ್ತು ಚಲನೆ ಸುಗಮವಾಗುತ್ತೆ. ಹೀಗಾಗಿ ಘರ್ಷಣೆ ಕಡಿಮೆ ಆಗುತ್ತೆ. ಅಂದರೆ ಡೈರೆಕ್ಟ್ ಕಾಂಟ್ಯಾಕ್ಟು ಆಗೋದಿಲ್ಲ ಅವೆರಡರ ನಡುವೆ. ಡೈರೆಕ್ಟ್ ಕಾಂಟ್ಯಾಕ್ಟ್ ಆದರೆ ಏನಾಗುತ್ತೆ, ಈ ಅನಿಯತಗಳು ಅಂದರೆ ಉಬ್ಬು ತಗ್ಗುಗಳು ಫಿಕ್ಸ್ ಆಗಿಬಿಟ್ಟು ಏನಾಗುತ್ತೆ, ಬಂಧ ಉಂಟಾಗುತ್ತೆ, ಅದು ಇಲ್ಲಿ ತಪ್ಪುತ್ತೆ ಅಂತ ಹೇಳಲಾಗುತ್ತೆ.
ಹನ್ನೆರಡನೇ ಪ್ರಶ್ನೆ, ನ್ಯೂನತಾ ವಲಯ ಅಂದ್ರೇನು? ಭೂಕಂಪದ ತೀವ್ರತೆಯನ್ನು ಅಳೆಯುವ ಸಾಧನ ಯಾವುದು ಅಂತ. ನೋಡಿ, ಇದನ್ನು ನ್ಯೂನತಾ ವಲಯ ಅಂತ ಕರೀತಾರೆ. ಚಿತ್ರದಲ್ಲಿ ಚಿತ್ರ ಬರೆಯೋ ಅವಶ್ಯಕತೆ ಇಲ್ಲ, ನೀವು ನಿಮಗೆ ಅರ್ಥ ಆಗಲಿ ಅಂತ ಅಷ್ಟೇ ಬರೆದಿದ್ದೀವಿ. ಭೂಮಿಯ ತಟ್ಟೆಯ ಗಡಿಗಳು, ನೋಡಿ, ಭೂಮಿಯ ತಟ್ಟೆಯ ಗಡಿಗಳು ದುರ್ಬಲ ವಲಯಗಳಾಗಿವೆ. ಇಲ್ಲಿ ಭೂಕಂಪಗಳು ಸಂಭವಿಸ್ತಕ್ಕಂಥ ಸಾಧ್ಯತೆ ಹೆಚ್ಚು. ಈ ವಲಯಗಳನ್ನು ಭೂಕಂಪನ ಅಥವಾ ನ್ಯೂನತಾ ವಲಯಗಳು ಅಂತ ಕರೀತಾರೆ. ಇನ್ನು ಭೂಕಂಪದ ತೀವ್ರತೆಯನ್ನು ಅಳೆಯುವ ಸಾಧನ ರಿಕ್ಟರ್ ಮಾಪಕ ಅಂತ ಕರೀತಾರೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ರೂಪಿಸಿ ಅಂತ ಕೊಟ್ಟಿದ್ದಾರೆ. ಫಸ್ಟು ಚಿತ್ರ ನೋಡಿ, ಇದು ಕನ್ನಡಿ. ಮೊದಲನೇ ನಿಯಮ, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬ. ನೋಡಿ, ಇದು ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ, ಅಂದರೆ ಈ ಲೈಟ್ ಏನು ಬೀಳುತ್ತಲ್ಲ ಅಲ್ಲಿ ಎಳೆದಂಥ ಲಂಬ, ಈ ಮೂರು ಒಂದೇ ಸಮತಲದಲ್ಲಿದ್ದಾವೆ ಅನ್ನೋದು ಮೊದಲನೇ ನಿಯಮ. ಎರಡನೇದು ಪತನ ಕೋನ, ಅಂದರೆ ಇದು ಯಾವುದು ಪತನ ಕೋನ, ಇದು ಏನು ಕೋನ ಉಂಟಾಗುತ್ತಲ್ಲ ಇದು ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತೆ ಅನ್ನೋದು. ಇದು ಯಾವ್ದು ಬೇಕಾದ್ರೂ ಫಸ್ಟ್ ಬರಿಬೋದು ನಾವು, ಇದೇ ಬರಿಬೇಕು ಅಂತೇನಿಲ್ಲ, ಯಾವ್ದು ಬೇಕಾದ್ರೂ ಬರಿಬೋದು. ಎರಡು ಸಹ ಬೆಳಕಿನ ಪ್ರತಿಫಲನದ ನಿಯಮಗಳು. ಈ ಚಿತ್ರನೂ ಸಹ ಬರಿಬೇಕು ನೀವು. ಅಥವಾ ಬೆಳಕಿಗೆ ಸಂಬಂಧಿಸಿದಂತೆ ಇವುಗಳನ್ನು ನಿರೂಪಿಸಿ ಅಂತ ಪಾರ್ಶ್ವ ವಿಪರ್ಯಾಯ ಅಂತ ಕೊಟ್ಟಿದ್ದಾರೆ. ಪಾರ್ಶ್ವ ವಿಪರ್ಯಾಯ ಮತ್ತು ನಿಯತ ಪ್ರತಿಫಲನ. ಪಾರ್ಶ್ವ ವಿಪರ್ಯಾಯ ಅಂದರೆ ಎಡಗೈ ಬಲಗೈ ಕಂಡಂಗೆ ಕಾಣುತ್ತೆ ಕನ್ನಡಿಯಲ್ಲಿ ಅಲ್ವಾ? ನಿಮ್ಮ ಎಡವು ಕನ್ನಡಿಯಲ್ಲಿ ಬಲಕ್ಕೆ ಮತ್ತು ನಿಮ್ಮ ಬಲವು ಕನ್ನಡಿಯಲ್ಲಿ ಎಡಕ್ಕೆ ಗೋಚರಿಸುವ ವಿದ್ಯಮಾನವನ್ನು ಪಾರ್ಶ್ವ ವಿಪರ್ಯಾಯ ಅಂತ ಕರೀತಾರೆ. ಇನ್ನು ಈ ನಿಯತ ಪ್ರತಿಫಲನ ಅಂದರೆ ಸಮತಲವಾಗಿರುವ ಮೇಲ್ಮೈನಲ್ಲಿ ಉಂಟಾಗುತ್ತಲ್ಲ ಪ್ರತಿಫಲನ, ಅದನ್ನು ನಿಯತ ಪ್ರತಿಫಲನ ಅಂತ ಕರೀತಾರೆ. ಇಷ್ಟು ಬರೆದ್ರೆ ಸಾಕು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕಬ್ಬಿಣ, ಆಕ್ಸಿಜನ್ ಮತ್ತು ನೀರು ಇವುಗಳ ನಡುವಿನ ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾದ ಉತ್ಪನ್ನವನ್ನು ನೀಲಿ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳ ಜೊತೆ ಪರೀಕ್ಷೆ ಮಾಡಲಾಗಿದೆ. ಲಿಟ್ಮಸ್ ಕಾಗದದಲ್ಲಿ ಗಮನಿಸುವ ಬದಲಾವಣೆ ಏನು? ಒಂದು ವೇಳೆ ಲಿಟ್ಮಸ್ ಕಾಗದದ ಬಣ್ಣ ಬದಲಾದಲ್ಲಿ ಅದಕ್ಕೆ ಕಾರಣವಾದ ಉತ್ಪನ್ನದ ಲಕ್ಷಣ ಏನು ಅಂತ ಕೊಟ್ಟಿದ್ದಾರೆ. ಕಬ್ಬಿಣ, ಆಕ್ಸಿಜನ್, ನೀರು ಇದರಿಂದ ಏನು ಉಂಟಾಗುತ್ತೆ? ತುಕ್ಕು ಉಂಟಾಗುತ್ತೆ, ಹೌದಾ? ಆದ್ದರಿಂದ ತುಕ್ಕು ಪ್ರಕೃತಿಯಲ್ಲಿ ಪ್ರತ್ಯಾಮ್ಲ, ಅದು ಆಮ್ಲ ಅಲ್ಲ, ಪ್ರತ್ಯಾಮ್ಲ ಅದು. ಆದ್ದರಿಂದ ಇದು ಕೆಂಪು ಲಿಟ್ಮಸ್ಸನ್ನು ನೀಲಿ ಲಿಟ್ಮಸ್ ಬಣ್ಣಕ್ಕೆ ತಿರುಗಿಸುತ್ತೆ ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ತುಕ್ಕಿನ ತುಕ್ಕಿನ ನೀರಿನಲ್ಲಿ ಮುಳುಗಿಸಿದಾಗ ಅದು ಬಣ್ಣದಲ್ಲಿ ಬದಲಾವಣೆ ಆಗೋದಿಲ್ಲ ಅಂತ. ಇಷ್ಟು ಬರೆದ್ರೆ ಸಾಕು. ನೋಡಿ, ಇದರ ಲಕ್ಷಣ ಅಂತ ಕೊಟ್ಟಿದ್ದಾರೆ. ಲಕ್ಷಣ ಏನು? ಇದು ಪ್ರತ್ಯಾಮ್ಲ ಅಂತ. ಅಥವಾ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಇನ್ನೊಂದು ಬೇರೆ ಪ್ರಶ್ನೆ, ಸಮ ಪ್ರಮಾಣದ ಮತ್ತು ಸಮಸಾರತೆಯ ತಾಮ್ರದ ಸಲ್ಫೇಟ್ ಮತ್ತು ಸ ದ್ರಾವಣ ಹೊಂದಿರುವ ಎ ಎಂಬ ಬೀಕರ್ಗೆ ಕಬ್ಬಿಣದ ಮೊಳೆಗಳು, ಬಿ ಬೀಕರ್ಗೆ ಬೆಳ್ಳಿಯ ಚೂರುಗಳನ್ನು ಹಾಕಿದೆ. ಎರಡೂ ಬೀಕರ್ಗಳಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳ ಸಮೀಕರಣವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕಾಪರ್ ಸಲ್ಫೇಟಲ್ಲಿ ಏನು ಕಬ್ಬಿಣದ ಮೊಳೆ ಹಾಕಿದಾಗ ಏನುಂಟಾಗುತ್ತೆ ಅಂತ. ಇದು ಏನು ಮಾಡುತ್ತೆ? ಕಬ್ಬಿಣ ತಾಮ್ರವನ್ನು ಏನು ಮಾಡುತ್ತೆ? ಸ್ಥಾನಪಲ್ಲಟ ಮಾಡುತ್ತೆ. ಅಲ್ಲಿಗೆ ಕಾಪರ್ ಸಲ್ಫೇಟು ಇದ್ದಿದ್ದು ಫೆರಸ್ ಸಲ್ಫೇಟ್ ಆಯಿತು, ತಾಮ್ರ ಸಪ್ರೇಟ್ ಬಂತಿದ್ದು. ಇದು ಮೊದಲನೇ ಕ್ರಿಯೆ. ಇನ್ನು ಎರಡನೇದೇನಿದೆ, ಇದು ಬೆಳ್ಳಿ ಅದ್ರ ಜೊತೆಗೆ ಕಾಪರ್ ಸಲ್ಫೇಟ್ ಮಿಕ್ಸ್ ಮಾಡಿದಾಗ ಯಾವುದೇ ಕ್ರಿಯೆ ನಡೆಯೋದಿಲ್ಲ. ಕಾರಣ ಏನು ಅಂತಂದರೆ ಬೆಳ್ಳಿ ತಾಮ್ರಕ್ಕಿಂತ ಕಡಿಮೆ ಕ್ರಿಯಾಶೀಲ ಆಗಿದೆ, ಹಾಗಾಗಿ ಇಲ್ಲಿ ಪ್ರತಿಕ್ರಿಯೆ ನಡೆಯೋದಿಲ್ಲ, ಸಮೀಕರಣ ಆಗೋದಿಲ್ಲ ಅಂತ, ಅಂದರೆ ರಾಸಾಯನಿಕ ಕ್ರಿಯೆ ನಡೆಯೋದಿಲ್ಲ ಅಂತ.
ಇಪ್ಪತ್ತೈದನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ತನ್ನ ಶಾಲೆಯ ಪ್ರಯೋಗಶಾಲೆಯಲ್ಲಿ ಸತ್ತ ಜೀವಿಗಳಿಂದ ಪೆಟ್ರೋಲಿಯಂ ತಯಾರಿಸಲು ಪ್ರಯತ್ನ ಮಾಡ್ತಾನೆ. ಅವನ ಯೋಜನೆ ಸಫಲವಾಗಬಲ್ಲದೆ? ನಿಮ್ಮ ಉತ್ತರವನ್ನು ವೈಜ್ಞಾನಿಕವಾಗಿ ಪುಷ್ಟೀಕರಿಸಿ ಅಂತ. ಇಲ್ಲಿ ನೋಡಿ, ಇಲ್ಲಿ ಪೆಟ್ರೋಲಿಯಂ ತಯಾರು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಅದಕ್ಕೆ ತುಂಬ ನಿಧಾನ ಪ್ರಕ್ರಿಯೆ ಅದಾಗಿದೆ ಮತ್ತು ಅದು ಅದರ ರಚನೆಗೆ ವಿಶೇಷವಾದ ಪರಿಸ್ಥಿತಿ ಇರಬೇಕಾಗುತ್ತೆ. ಅಂದರೆ ಅತಿ ಹೆಚ್ಚು ಶಾಖ, ಅತಿ ಹೆಚ್ಚು ಒತ್ತಡ, ಹೌದಾ, ತುಂಬ ಹೆಚ್ಚಿನ ತಾಪ, ತುಂಬ ಹೆಚ್ಚಿನ ಒತ್ತಡ ಬೇಕಾಗುತ್ತೆ. ಅದನ್ನು ಪ್ರಯೋಗಶಾಲೆಯಲ್ಲಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಸತ್ತ ಜೀವಿಗಳಿಂದ ಪ್ರಯೋಗಾಲಯದಲ್ಲಿ ಪಳೆಯುಳಿಕೆ ಇಂಧನಗಳನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಈಗಿನವರೆಗೂ. ಇಪ್ಪತ್ತಾರನೇ ಪ್ರಶ್ನೆ, ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಅಂತ, ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಎ ಮತ್ತು ಬಿಗಳನ್ನು ಹೆಸರಿಸಿ. ಇಲ್ಲಿ ಎ ಏನು, ಬಿ ಏನು ಅಂತ. ಎ ಅನ್ನು ವೀರ್ಯಾಣು ಅಂತ ಕರೀತಾರೆ, ಬಿ ಅನ್ನು ಅಂಡಾಣು ಅಂತ ಕರೀತಾರೆ, ಹೌದಾ. ನೆಕ್ಸ್ಟು ಇಲ್ಲಿ ನಡೆಯುವ ಕ್ರಿಯೆ ಏನು ಅಂತ, ಇದನ್ನು ನಿಷೇಚನ ಅಂತ ಕರೀತಾರೆ. ಅಂಡಾಣು ಮತ್ತು ವೀರ್ಯಾಣು ಮಿಕ್ಸ್ ಆಗೋದನ್ನು ನಿಷೇಚನ ಅಂತ ಕರೀತಾರೆ. ನಿಷೇಚನದ ನಂತರ ಏನುಂಟಾಗುತ್ತೆ? ಯುಗ್ಮಜ ಆಗ್ಬಿಡುತ್ತೆ. ಇವೆರಡು ಸೇರಿ ಒಂದೇ ಜೀವಕೋಶ ಆಗ್ಬಿಡುತ್ತೆ, ಯುಗ್ಮಜ ಅಂತ ಕರೀತಾರೆ. ಇಪ್ಪತ್ತೇಳನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇವು ಮೂರು ಅಂಕದ ಪ್ರಶ್ನೆಗಳು. ವಿದ್ಯುತ್ ಲೇಪನ ಅಂದ್ರೇನು? ಇತರ ಲೋಹಗಳ ಮೇಲೆ ಕ್ರೋಮಿಯಂ ಲೇಪನದಿಂದ ಆಗುವ ಅನುಕೂಲಗಳು ಏನು ಅಂತ. ನೋಡಿ, ಯಾವುದೇ ಲೋಹದ ಪದರವನ್ನು ಬೇರೊಂದು ವಸ್ತುವಿನ ಮೇಲೆ ಕರೆಂಟ್ನ ಸಹಾಯದಿಂದ ಲೇಪಿಸುವ ಕ್ರಿಯೆಗೆ ವಿದ್ಯುತ್ ಲೇಪನ ಅಂತ ಕರೀತಾರೆ. ಇತರ ಲೋಹಗಳ ಮೇಲೆ ಕ್ರೋಮ್ ಕ್ರೋಮಿಯಂ ಲೇಪನದಿಂದ ಆಗುವ ಅನುಕೂಲಗಳು: ಕ್ರೋಮಿಯಂ ವಿಶೇಷವಾದ ಹೊಳಪನ್ನು ಹೊಂದಿರುತ್ತೆ. ಇದು ಸಂಸ್ಕಾರಕ ಗುಣ, ಅಂದರೆ ಸಂಸ್ಕಾರಕ್ಕೆ ಒಳಗಾಗೋದಿಲ್ಲ, ಅಂದರೆ ತುಕ್ಕಿಡಿಯೋದಿಲ್ಲ ಅಂತ. ಇದು ಗೀರುಗಳು, ತರಚು ವಿರೋಧಿ ಗುಣವನ್ನು ಹೊಂದಿದೆ, ಸ್ಕ್ರ್ಯಾಚ್ ಉಂಟಾಗಲ್ಲ ಅದ್ರ ಮೇಲೆ ಅಂತ. ಇಷ್ಟು ಬರೆದ್ರೆ ಸಾಕು, ಮೂರು ಮಾರ್ಕ್ ಸಿಗುತ್ತೆ. ಅಥವಾ ತವರದ ಕ್ಯಾನ್ಗಳು ಆಹಾರ ಪದಾರ್ಥಗಳ ಸಂರಕ್ಷಣೆಗೆ ಕಬ್ಬಿಣಕ್ಕಿಂತ ಸೂಕ್ತ ಏಕೆ ಅಂತ. ಟಿನ್ ಅಂತ ಇದು, ಟಿನ್ ಕ್ಯಾನ್ಗಳು ಈ ಕಬ್ಬಿಣಕ್ಕಿಂತ ಸೂಕ್ತ ಆಹಾರ ಪದಾರ್ಥವನ್ನು ಸಂರಕ್ಷಣೆ ಮಾಡಲಿಕ್ಕೆ ಏಕೆ ಅಂತ. ನೋಡಿ, ಆಹಾರ ಪದಾರ್ಥಗಳನ್ನು ಸಂರಕ್ಷಿಸಲು ಉಪಯೋಗಿಸುವ ತವರದ ಕ್ಯಾನ್ಗಳು ಕಬ್ಬಿಣದ ಮೇಲೆ ತವರದ ಲೇಪನ ಮಾಡಿ ತಯಾರಿಸಿರ್ತಾರೆ. ನಾವೇನು ಜ್ಯೂಸ್ ಕುಡಿತೀವಲ್ಲ, ಕೊಕೊ ಕೋಲಾ ಇರ್ಬೋದು, ಡಬ್ಬಿ ಬರ್ತಾವಲ್ಲ, ಆ ಡಬ್ಬಿ ಆ ಕಬ್ಬಿಣದ ಮೇಲೆ ಈ ತವರವನ್ನು ಏನು ಮಾಡಿರ್ತಾರೆ, ಲೇಪನ ಮಾಡಿರ್ತಾರೆ. ಕಾರಣ, ತವರ ಕಬ್ಬಿಣಕ್ಕಿಂತ ಕಡಿಮೆ ಕ್ರಿಯಾಶೀಲ ಅದು. ಹೀಗಾಗಿ ಆಹಾರ ಪದಾರ್ಥ ಕಬ್ಬಿಣದ ಸಂಪರ್ಕಕ್ಕೆ ಬರೋದಿಲ್ಲ ಮತ್ತು ಆಹಾರ ಪದಾರ್ಥ ಹಾಳಾಗದಂತೆ ಸಂ ಸಂರಕ್ಷಣೆ ಮಾಡುತ್ತೆ. ಹಾಗಾಗಿ ಕಬ್ಬಿಣಕ್ಕಿಂತ ಸೂಕ್ತ. ಕಬ್ಬಿಣ ಏನಾಗುತ್ತೆ, ನೀರಿನ ಜೊತೆ ಮಿಕ್ಸ್ ಆಗಿಬಿಟ್ರೆ ತುಕ್ಕಿಡಿದ್ಬಿಡುತ್ತೆ ಅದು. ಹಾಗಾಗಿ ಕಬ್ಬಿಣಕ್ಕಿಂತ ಸೂಕ್ತ ತವರ ಅಂತ. ಇಪ್ಪತ್ತೆಂಟನೇ ಪ್ರಶ್ನೆ, ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಅತ್ಯಂತ ಬಿಸಿಯಾದ ಭಾಗ, ಅತ್ಯಂತ ಕಡಿಮೆಯಾದ ಭಾಗ. ನೋಡಿ ಚಿತ್ರ, ಅತ್ಯಂತ ಬಿಸಿಯಾದ ಭಾಗ ಇಷ್ಟೇ ಕೇಳಿದ್ದಾರೆ. ಇದೊಂದು. ಅತ್ಯಂತ ಕಡಿಮೆಯಾದ ಭಾಗ ಯಾವುದು? ಕಡಿಮೆಯಾದ ಅಂದರೆ ಮಧ್ಯದ ಭಾಗ ಏನಿದೆ ಅದು ಕಡಿಮೆಯಾದ ಬಿಸಿ, ಈ ಹೊರಗಿನ ಭಾಗ ಏನಿದೆ ಅತ್ಯಂತ ಹೆಚ್ಚು ಬಿಸಿಯಾದ ಭಾಗ ಅಂತ. ಸೊ ಇಷ್ಟು ಇವೆರಡು ಬರೆದ್ರೆ ಸಾಕು, ಉಳಿದವು ಸಹ ಬರಿಬೋದು, ಏನು ಪ್ರಾಬ್ಲಮ್ ಇಲ್ಲ. ಎಷ್ಟು ಮಾರ್ಕ್ಸಿಗಿದು? ಮೂರು ಮಾರ್ಕ್ಸಿಗೆ.
ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಪ್ರಾಣಿ ಜೀವಕೋಶದ ರಚನೆ ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಎರಡೇ ಕೇಳಿದರೆ ಕೋಶಕೇಂದ್ರ, ರಸದಾನಿ ಅಂತ ಉಳಿದವು ಬರೆದ್ರು ನಡೆಯುತ್ತೆ. ನಮ್ಮ ಬುಕ್ಕಲ್ಲಿ ಉಳಿದವು ಭಾಗಗಳನ್ನು ಬರಿಬೋದು, ನೀವೇನಾಗೋದಿಲ್ಲ. ಇದು ನೋಡಿ, ಈ ಚಿತ್ರ ಬರೆದು ಕೋಶಕೇಂದ್ರ, ಕೋಶಕೇಂದ್ರ ಇದೊಂದು, ಹೌದಾ? ಆಮೇಲೆ ಆಹಾರ ರಸದಾನಿ ಇದು, ಇವೆರಡು ಬರೆದ್ರೆ ಸಾಕು. ಇವೆರಡಂತೂ ಇರಲೇಬೇಕು, ಉಳಿದವು ಬೇರೆ ಬರೀರಿ, ಇವೆರಡಂತೂ ಮಸ್ಟ್ ಇರಲೇಬೇಕು. ಮೂವತ್ತನೇ ಪ್ರಶ್ನೆ, ಮಲೇರಿಯಾ ರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವುವು ಅಂತ. ಇದು ನಾಲ್ಕು ಮಾರ್ಕ್ಸಿಗೆ ಪ್ರಶ್ನೆ, ಇದರಲ್ಲಿ ಎರಡು ಬರ್ತಾವೆ. ಮೊದಲನೇದು ಎ, ಮಲೇರಿಯಾ ರೋಗ ಹೆಂಗೆ ತಡೆಗಟ್ಬೋದು ಅಂದರೆ ವಿಶೇಷವಾಗಿ ರಾತ್ರಿಯಲ್ಲಿ ಸೊಳ್ಳೆಗಳು ನಮ್ಮನ್ನು ಕಚ್ಚದಂತೆ ನೋಡ್ಕೊಳ್ಬೇಕು, ಸೊಳ್ಳೆ ಪರದೆಗಳ ಅಡಿಯಲ್ಲಿ ಮಲ್ಕೋಬೇಕು, ಸೊಳ್ಳೆ ನಿವಾರಕವನ್ನು ಬಳಸೋದು ಮತ್ತು ರಾತ್ರಿಯಲ್ಲಿ ಹೊರ ಹೋಗುವುದಿದ್ದರೆ ಕಂಪ್ಲೀಟ್ ಕವರ್ ಮಾಡ್ಕೊಳ್ತಕ್ಕಂಥ ಬಟ್ಟೆ, ಉದ್ದ ತೋಳಿನ ಬಟ್ಟೆಗಳನ್ನು ಧರಿಸೋದು. ಇವು ಮಲೇರಿಯಾದ ಸಾಮಾನ್ಯ ತಡೆಗಟ್ಟುವ ಲಕ್ಷಣಗಳು ಆಗಿದವು. ಇನ್ನು ಪಾಶ್ಚರೀಕರಿಸಿದ ಹಾಲನ್ನು ಕುದಿಸದೆ ಸೇವಿಸ್ಬೋದು ಏಕೆ? ಪಾಶ್ಚರೈಸ್ಡ್ ಮಿಲ್ಕ್ ಅಂತ ಕರೀತಾರಲ್ಲ, ಅದನ್ನ ಏನಕ್ಕೆ ಅಂತಾರೆ? ಇದನ್ನು ಆಲ್ರೆಡಿ ಕುದಿಸಿರ್ತಾರೆ, ಹೌದಾ? ಯಾವುದೇ ಇದರಲ್ಲಿ ಕಿಣ್ವಗಳು, ಸೂಕ್ಷ್ಮಾಣುಜೀವಿಗಳು ಇರೋದಿಲ್ಲ. ಪಾಶ್ಚರೀಕರಣದ ಸಮಯದಲ್ಲಿ ಹಾಲು ಈಗಾಗಲೇ ಕುದ್ದಿರುತ್ತೆ, ಅದರಲ್ಲಿರ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಎಲ್ಲ ಸತ್ತೋಗಿರ್ತವೆ, ಹಾಗಾಗಿ ಹಾಗೆ ಕುಡಿಬೋದು ಅಂತ. ಅಥವಾ ಆಪ್ಷನ್ ಕೊಟ್ಟಿದ್ದಾರೆ, ಕ್ಷಯ ರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವುವು? ಟಿ ಬಿ ಅಂತ, ಕ್ಷಯ ರೋಗ ಅಂದರೆ ಟಿ ಬಿ, ಇದರ ನಿಯಂತ್ರಕ ಕ್ರಮಗಳು ಯಾವುವು ಅಂತ ಕೊಟ್ಟಿದ್ದಾರೆ. ನೋಡಿ, ಕ್ಷಯ ರೋಗದ ತಡೆಗಟ್ಟುವ ಕ್ರಮಗಳು: ರೋಗಿಯನ್ನು ಸಂಪೂರ್ಣವಾಗಿ ಪ್ರತ್ಯೇಕ ಮಾಡಬೇಕಂದ್ರೆ ಅವ್ನು ಸಪ್ರೇಟ್ ಇಡಬೇಕು. ರೋಗಿಗೆ ಸೇರಿದ ವಸ್ತುಗಳನ್ನು ಇತರರಿಂದ ದೂರ ಇರಿಸೋದು, ಅವ್ರು ಬಳಸಿದಂಥ ತಟ್ಟೆ, ಲೋಟ ಅಥವಾ ಬೇರೆ ಬೇರೆ ಬಟ್ಟೆ ಇರ್ಬೋದು, ಅವನ್ನ ಸಪ್ರೇಟ್ ಇಡಬೇಕು. ಸೂಕ್ತ ವಯಸ್ಸಿಗೆ ಲಸಿಕೆಯನ್ನು ತೆಗೆದುಕೊಳ್ಬೇಕು. ಉತ್ತಮ ನೈರ್ಮಲ್ಯ, ಕೆಮ್ಮುವಾಗ, ಸೀನುವಾಗ ಬಾಯಿ ಮತ್ತು ಮೂಗನ್ನು ಮುಚ್ಚಿಕೊಳ್ಳೋದ್ರಿಂದ ಟಿ ಬಿ ಬ್ಯಾಕ್ಟೀರಿಯಾ ಹರಡೋದನ್ನು ಕಡಿಮೆ ಮಾಡ್ಬೋದು. ಇವು ಸಾಮಾನ್ಯ ತಡೆಗಟ್ಟತಕ್ಕಂಥ ಕ್ರಮಗಳಾಗಿದ್ದವು. ಇನ್ನು ಎರಡನೇದು, ವಿನೆಗರ್ ಬಳಕೆ ಉಪ್ಪಿನಕಾಯಿ ಕೆಡುವಿಕೆಯನ್ನು ತಡೆಗಟ್ಟುತ್ತೆ ಏಕೆ ಅಂತ ಕೇಳಿದರೆ ಸರಿಯಾದಂಥ ಉತ್ತರ ಆಮ್ಲ. ವಿನೆಗರಲ್ಲಿ ಆಮ್ಲ ಇರುತ್ತೆ, ಇದು ಆಹಾರ ಹಾಳಾಗಲು ಕಾರಣ ಆಗ್ತಕ್ಕಂಥ ವಿವಿಧ ಸೂಕ್ಷ್ಮ ಜೀವಿಗಳನ್ನು ಕೊಲ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದೆ. ವಿನೆಗರ್ ಉಪ್ಪಿನಕಾಯಿಯನ್ನು ಕೆಡದಂತೆ ಮಾಡುತ್ತೆ, ಏಕೆಂದರೆ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾಗಳು ಅಂದರೆ ಈ ಅಸಿಟಿಕ್ ಆಸಿಡ್ ಏನಿರುತ್ತೆ ಅದರಲ್ಲಿ ಈ ವಿನೆಗರಲ್ಲಿ ಇರುತ್ತದೋ ಅದರಲ್ಲಿ ಈ ಬ್ಯಾಕ್ಟೀರಿಯಾಗಳು ವಾಸಿಸೋದಿಲ್ಲ. ಹಾಗಾಗಿ ವಿನೆಗರ್ ಆಮ್ಲೀಯ ವಾತಾವರಣ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿರುತ್ತೆ. ಇನ್ನು ಕೊನೆ ಮೂವತ್ತೊಂದನೇ ಪ್ರಶ್ನೆ, ಇದು ಐದು ಮಾರ್ಕ್ಸಿನ ಲೆಕ್ಕ. ವಸ್ತುವಿನ ಮೇಲೆ ಬಲ ಉಂಟು ಮಾಡ್ತಕ್ಕಂಥ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂತ. ಇದು ಎ ಪ್ರಶ್ನೆ ಆಗಿದೆ. ಒಂದು ವಸ್ತುವಿನ ಮೇಲೆ ಬಲ ಅಪ್ಲೈ ಆದಾಗ ಏನಾಗುತ್ತೆ ಅಂತ. ಮೊದಲನೇದು, ನಿಂತಿರ್ತಕ್ಕಂಥ ವಸ್ತು ಚಲಿಸುತ್ತೆ ಮತ್ತು ಚಲಿಸ್ತಾ ಇರ್ತಕ್ಕಂಥ ವಸ್ತುವಿನ ವೇಗವನ್ನು ಬದಲಾಯಿಸುತ್ತೆ, ಕಡಿಮೆನೂ ಮಾಡ್ಬೋದು, ನಿಲ್ಲಿಸಲೂಬೋದು ಅಂತ. ಇನ್ನು ಚಲಿಸುವ ವಸ್ತುವನ್ನು ನಿಲ್ಲಿಸ್ಬೋದು ಅಂತ. ಬಲವು ಚಲಿಸುವ ವಸ್ತುವಿನ ದಿಕ್ಕನ್ನು ಬದಲಾಯಿಸುತ್ತೆ ಅಂತ. ಬಲ ಹೋಗೋದು ಎಡಗಡೆ ಹೋಗಂಗೆ ಮಾಡುತ್ತೆ. ಬಲ ವಸ್ತುವಿನ ಆಕಾರವನ್ನು ಬದಲಾಯಿಸುತ್ತೆ ಅಂತ. ಇನ್ನು ಬಿ ನೋಡೋಣ, ಒತ್ತಡ ಎಂದರೇನು, ಮೊಳೆಗಳು ಮೊನಚಾದ ತುದಿಗಳನ್ನು ಹೊಂದಿರ್ತವೆ ಏಕೆ ಅಂತ. ಒತ್ತಡ ಅಂತಂದರೆ ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗವಾಗುವ ಬಲವೇ ಒತ್ತಡ. ಮೊಳೆ ಮೊನಚಾದ ತುದಿಯನ್ನು ಹೊಂದಿರುತ್ತೆ, ಇದರಿಂದ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ, ಕಡಿಮೆ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ವಿಸ್ತೀರ್ಣ ಕಡಿಮೆ ಆದಾಗ ಬಲ ಏನೋ ಅಲ್ಲ, ಒತ್ತಡ ಹೆಚ್ಚಾಗುತ್ತೆ. ನೆನ್ಪಿಟ್ಕೊಳ್ಳಿ, ವಿಸ್ತೀರ್ಣ ಕಡಿಮೆ ಆದಾಗ ಒತ್ತಡ ಹೆಚ್ಚಾಗುತ್ತೆ. ಇದು ಮೊಳೆಯನ್ನು ಗೋಡೆಗೆ ಅಥವಾ ಎಲ್ಲಿಯಾದರೂ ಒಳ ಹಾಕಲಿಕ್ಕೆ ಏನಾಗುತ್ತೆ, ಸುಲಭ ಆಗುತ್ತೆ. ಸೊ ಹಾಗಾಗಿ ಇದು ಮೊನಚಾದ ತುದಿಯನ್ನು ಹೊಂದಿರುತ್ತೆ ಮೊಳೆ ಅಂತ.